ನಂಜೇಗೌಡರು ಈಗ ತಾನ ಬಂದ್ರು. ಅಲ್ಲ, ನಿಯಮ ಬಿಟ್ಟು ಯಾರು ಹೋಗ್ತಾ ಇಲ್ಲ. ನಿಯಮ ಬಿಟ್ಟು ಯಾರು ಅಲ್ಲ, ನಿಯಮ ಬಿಟ್ಟು ನಾನು ನಾನು ಶಾಸಕ ಇದ್ದೀನಿ, ನಾನು ಶಾಸಕ ಇದ್ದೀನಿ ಸರ್, ನಾನು ಶಾಸಕ ಇದ್ದೀನಿ.
ಅವ್ರು ಹೇಳಕ್ ಬಿಡಿ, ಅವ್ರ ಅಧಿಕಾರಿ ನೀವು ಸರ್, ನಾನು ಇದನ್ನ ಕೇಳಿಲ್ಲ ಸರ್. ಅಧಿಕಾರಿಗಳು ಹೇಳ್ಬೇಕಲ್ಲ ಸರ್.
ಅಲ್ಲ ಅಲ್ಲ, ಕಳೆದ ಮಟ್ಟಿಗೆ ನಾವು ನೋಡಿದ್ವಿ, ನೀವು ಹೆಂಗ ಬಿದ್ದಿದ್ದೀರಿ, ನೀವು ಅಧಿಕಾರಿಗಳು ಬಿದ್ದಿದ್ದೀರಿ ನೀವು ಕೂಡ.
ಸರ್, ಅಧಿಕಾರಿಗಳು ಹೇಳಕ್ ಬಿಡಿ ಸರ್. ನಾನು ಬಿಟ್ಟಿದ್ದು ನಾನು ಬಿಟ್ಟು ನೋಡಿ, ನೀವು ನೋಡಿಯಪ್ಪ, ನಾನು ನೋಡಿ, ನೀವು ಈ ತರ ಮಾತಾಡಿದ್ರೆ ನಾನು ಈ ಸಭೆಯಲ್ಲಿ ಇರಲ್ಲ.
ಇಲ್ಲ ಸರ್, ನನ್ನ ನೋವಿದೆ ಸರ್, ನನ್ನ ನೋವಿನ ಕೇಳಿಲ್ಲ ನೋಡಿ, ಒಂದ್ ನಿಮಿಷ ಕೇಳಿ, ನನ್ನ ನೋವಿದೆ ಕೇಳಿ, ಒಳ್ಳೆ ಕಥೆ ಆಯ್ತಲ್ಲ. ಅಲ್ಲ, ನಮ್ಗೆ ಸರ್ ಒಂದ್ ನಿಮಿಷ.
ನಾನು ನೀವು ಮಾತಾಡ್ಕೊಂಡು ನೀವೆಲ್ಲ ನೋಡಿ, ಇದನ್ನು ಬಿಟ್ಟು
ನಾನು ಅವಾಗಿಂದ ಕಾಯ್ತಾ ಇದ್ದೀನಿ.
ನಾವು ಅಧಿಕಾರಿಗಳ ದಬಾಯಿಸ್ತಾ ಇಲ್ಲ. ನಾವೇನು ನಾವೇನು ಅಧಿಕಾರ ದಬಾಯಿಸ್ತಾ ಇಲ್ಲ.
ನೋಡಿ, ಈ ತರ ಮಾತಾಡೋದಾದ್ರೆ ನಾನು ಭಾಗವಹಿಸಲ್ಲ.
ಅಧಿಕಾರಿಗಳು ನಾವು ನಾವು ಅಧಿಕಾರ ದಬಾಯಿಸ್ತಾ ಇಲ್ಲ ಇಲ್ಲಿ.
ಸರ್, ಎಂ ಪಿ ನಾನು
ನೀವೆಲ್ಲ ಚರ್ಚೆ
ನಮಗೆ ನಮಗೆ ಅನ್ಯಾಯ
ಸರ್, ಎಂ ಪಿ ಅವರೇ.
ನಾನು ಕೂತ್ಕೊಂತೀನಿ.
ಆಗಿದೆ.
ಅಲ್ಲ ಅಲ್ಲ
ನಾನು ನಾವು ನೋಡಿ ಹೆಚ್ಚಾಗಿ ಹೆಚ್ಚಾಗಿ ಅಲ್ಲ ಹೆಚ್ಚಾಗಿ ನೋಡಿ ಇಲ್ಲಿ ಕೇಳು ಮಂಜಣ್ಣ, ನಿಮಿಷ.
ಚರ್ಚೆ ಮಾಡಿದ್ರೆ ನೀವು ನಿಲ್ಸ್ಕೊಂಡೆ ಮಾತಾಡಿದ್ರೆ ನಾನು ಕೂತ್ಕೊಂಡಿದ್ದಕ್ಕಾಗಲ್ಲ. ನಾನು ಕರೆಕ್ಟ್ ಅಲ್ಲ ಇದಲ್ಲ. ನನಗೆ ಗೊತ್ತಿದೆ ಸರ್, ನಾನು ಓದ್ಕೊಂಡಿದ್ದೀನಿ, ನಾನು ಎರಡು ಸಾವಿರ ಎಮ್ ಎಲ್ ಆಗಿದ್ದೀನಿ.
ಇಲ್ಲಿ ನೋಡಿ ಈಗ
ಸರ್, ಅಣ್ಣ ಅಣ್ಣ ಸರ್,
ಹೆಚ್ಚು ಕೇಳಿ
ಮಾತಾಡೋದು
ಅಣ್ಣ ನಾರಾಯಣ ಸೋಮಣ್ಣ, ಅಣ್ಣ ನಾರಾಯಣ ಸೋಮಣ್ಣ, ಒಂದ್ ನಿಮಿಷ.
ಅಲ್ಲ, ಒಂದೇ ಒಂದು ನಿಮಿಷ ನೋಡಿ, ನಾವ್ಯಾರು ದಬಾಯಿಸ್ತಾ ಇಲ್ಲ.
ಕೋಪ ಹಾಕೋದು ಬೇಡ.
ದಲಿತ ಅನ್ಯಾಯ ದಲಿತರಿಗೆ, ಆ ದಲಿತರ ಅನ್ಯಾಯ ಆಗಿದೆ ಬಡವರಿಗೆ, ಅದು ಕೇಳ್ತಾ ಇದೀವಿ ನಾವು. ಅದು ರೋಗ ದಬಾಯಿಸ್ತಾ
ಅಣ್ಣ
ರೈತರ ಪರವಾಗಿದ್ದೇನೆ,
ಇಲ್ಲ ಅದು.
ಅಣ್ಣ ಅಣ್ಣ ಒಂದ್ ನಿಮಿಷ.
ನಾನು ಬಡವರ ಪರವಾಗಿದ್ದೇನೆ, ಅರಣ್ಯ ಇಲಾಖೆ ವಿರುದ್ಧವಾಗಿದ್ದೇನೆ, ಅರಣ್ಯ ಇಲಾಖೆ ವಿರುದ್ಧವಾಗಿದ್ದೇನೆ.
ನಾನು ರೈತರ ಪರವಾಗಿ ಬಡವರ ಪರವಾಗಿ ಕೇಳ್ತಾ ಇದ್ದೀನಿ ನಾನು. ನಾ ಯಾರು ದಬಾಯಿಸ್ತಾ ಇಲ್ಲ ಇಲ್ಲಿ.
ಅಣ್ಣ ಒಂದ್ ನಿಮಿಷ, ನೀವು ಸುಮ್ಮನೆ ಸುಮ್ಮನೆ ಇದ್ರೆ ಚೆನ್ನಾಗಿರುತ್ತೆ.
ಆದರೆ ನಿಯಮಗಳನ್ನ ಬದಲಾವಣೆ ಮಾಡೋದಕ್ಕೆ ಏನ್ ಮಾಡಬೇಕು?
ಅಣ್ಣ ಒಂದ್ ನಿಮಿಷ.
ದಯವಿಟ್ಟು ಕೇಂದ್ರ ನೀವು ಬಿಡಿ ಸರ್, ನಾನು ಮಾತಾಡ್ತಾ ಇದ್ದೀನಿ ಸರ್. ನೀವು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸುಪ್ರೀಂ ಕೋರ್ಟ್ ಇವತ್ತು ಅರಣ್ಯ ಇಲಾಖೆಯನ್ನ ನಮ್ಮ ಮೇಲೆ ಬಿಟ್ಟಿದ್ದಾರೆ. ನಮ್ಮ ರೈತರಿಗೆ ತೊಂದರೆ ಆಗ್ತಾ ಇದೆ, ನಮ್ಮ ಜನಕ್ಕೆ ತೊಂದರೆ ಆಗ್ತಾ ಇದೆ. ಅದು ಸರಿ ಮಾಡಕ್ಕೆ ಏನ್ ಮಾಡ್ಬೇಕು ಚರ್ಚೆ ಮಾಡಿ.
ಅಣ್ಣ ಒಂದ್ ನಿಮಿಷ, ಅಣ್ಣ ಒಂದ್ ನಿಮಿಷ ಇವಾಗ. ಅಲ್ಲ ಒಂದ್ ನಿಮಿಷ
ರೀ, ಎಂ ಪಿ ಅವ್ರೆ, ನಮಗೂ ಬಿಡ್ರಿ, ನಾವು ಮಾತಾಡ್ಬೇಕ್ರಿ.
ಅಲ್ಲ, ಅವ್ರು ಮಾತಾಡ್ಬೇಕು.
ಅವಾಗಿಂದ ಕಾಯ್ತಾ ಇದೀನಿ ರೀ.
ನೀವು ಮುಗಿಸಿ, ಅದೇ ಮುಗಿಸ್ಮೇಲೆ ನಾನು ಲಾಸ್ಟ್ ಅಲ್ಲಿ ಮಾತಾಡ್ತೀನಿ.
ನಾವು ಅವಾಗಿಂದ ಕಾಯ್ತಾ ಇದೀವಿ ರೀ, ಅವಾಗಿಂದ ಕಾಯ್ತಾ ಇದೀವಿ ರೀ. ಡಿ ಎಫ್ ಅವರೇ, ಮೇಡಮ್, ನೀವು ಅವಾಗಿನ ಒಂದು ಮಾತು ಬಯಸ್ಕೊಳಕ್ ಬಂದಿಲ್ಲ ಅಂತ ಒಂದು ಮಾತು ಒಬ್ಬ ಅಧಿಕಾರಿಯಾಗಿ ಮಾತು ವಾಪಸ್ ತಗೊಳ್ಳಿ ಇದನ್ನ. This not good way.
Sir, ತಾವೆಲ್ಲ
No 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 this not good way. ಇದು ಒಳ್ಳೇದಲ್ಲ ಅದು.
ಸರ್, ತಾವು ನಮಗೆ ಇದು ಮಾಡ್ತಾ ಇಲ್ಲ
ಅಲ್ಲ, ಒಂದಲ್ಲ ಒಂದಲ್ಲ, ನೀವು ಅವಾಗಿಂದ ವೇಟ್ ಮಾಡಿದ್ವಿ, ಉತ್ತರಕ್ಕೋಸ್ಕರ ವೇಟ್ ಮಾಡಿದ್ವಿ. ಅದೇನೋ D L S P mafia ನಡೀತಾ ಇದೆ, ಇವೆಲ್ಲ ವಾಪಸ್ ತಗೋಬೇಕು.
ನಾನು ಆ ಮಾತಾಡ್ಲಿಕ್ಕೆ ಕರೆಕ್ಟ್ ಅಲ್ಲ.
This not good way, ಇದು ಒಳ್ಳೇದಲ್ಲ.
ಸರ್, ಇದು ಸರ್.
ಅಲ್ಲ, ಇವ್ರು ಈಗ ಬಂದಂತ ಇವ್ರು ಗೊತ್ತಿಲ್ಲ ಮಾತಾಡಿದ್ದಾರೆ. ಅವಾಗಿನ ಅನಿಲ್ ಸರ್ ಅಲ್ಲ ಅಲ್ಲ ಅನಿಲ್ ಸರ್ ಅಲ್ಲ, ಅಲ್ಲ ನಿಮಿಷ ಕೇಳಿ, ಅಲ್ಲ ಕೇಳಿ ಸರ್.
ದಯವಿಟ್ಟು ವಾಪಸ್ ತಗಬೇಕು ಮಂಜು ಅವರೇ. ಗೊತ್ತಿಲ್ಲದೆ ಮಾತಾಡೋದು ಮಾತ್ರ ವಾಪಸ್ ಆಗ್ಬೇಕು ನೀವು. ನಾನು ಜವಾಬ್ದಾರಿ ಸ್ಥಾನದಲ್ಲಿದ್ದೇನೆ, ನಾನು ಎರಡು ಸಲ ಶಾಸಕನಾಗಿದ್ದೇನೆ.
ಸರ್, ನಾನು ಜವಾಬ್ದಾರಿ ಸ್ಥಾನದಲ್ಲಿ ಕೇಳಿ ಸರ್.
ಗೊತ್ತಿಲ್ಲದೆ ಮಾತಾಡಿದ್ರೆ ಮಾತ್ರ ವಾಪಸ್ ತಗೊಳ್ಳಿ ನೀವು.
ಚರ್ಚೆ ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು, ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು ಗೊತ್ತಿಲ್ಲ ಅಲ್ಲ ಅಲ್ಲ ನಿಮ್ಗೆ
ನನ್ನ ಅಭಿಪ್ರಾಯವನ್ನ ಸಭೆ ಮುಂದೆ ಇಟ್ಟಿದ್ದೇನೆ. ನಿನ್ನ ವಿಷಯ ಹೇಳ್ಕೊಳ್ಳಿ, ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋಬೇಕು. ನೋಡ್ರೆ, ರೆಕಾರ್ಡ್ ಅಲ್ಲಿ ಗೊತ್ತಿಲ್ಲ ಅಂದ್ರೆ ರೆಕಾರ್ಡ್ ಆಗ್ಬಾರ್ದು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್,
ನಾನು ಒಬ್ಬ ಶಾಸಕ ಇದ್ದೀನಿ, ಗೊತ್ತಿಲ್ಲದೆ ಮಾತಾಡೋದ್ರಂದ್ರೆ ಇದು ಕರೆಕ್ಟ್ ಅಲ್ಲ ಇದು.
ನಿಮಗೆ ತುಂಬಾ ಗೊತ್ತಿದೆ ಸರ್, ಗೊತ್ತಿದೆ ಗೊತ್ತಿದೆ ಸರ್.
ಹೌದು, ನನ್ಗೆ ಗೊತ್ತಿಲ್ಲ ಅಂತ ಗೊತ್ತಿದೆಯಪ್ಪ, ನಿನ್ಗೆ ಗೊತ್ತಿರೋದು ಗೊತ್ತಿದೆ.
ಇಲ್ಲಿ ಒಂದ್ ನಿಮಿಷ ಹೇಳ್ತೀರಾ?
ಗೊತ್ತಿಲ್ಲ ಅಂತ ನಾನು ಹೇಳ್ತೇನೆ ನಿನ್ಗೆ, ನಿನ್ ಗೊತ್ತಿಲ್ಲ ಅಂತ ನಾನು ಹೇಳ್ತಾ, ನನ್ಗೆ ಗೊತ್ತಿಲ್ಲ ನೀನ್ ಯಾಕೆ ಹೇಳ್ತಾ?
ನಾನು ಕ್ಲಾರಿಫಿಕೇಶನ್ ಕೊಡ್ಲಾ? ನಾನು ಕ್ಲಾರಿಫಿಕೇಶನ್ ಕೊಡ್ಲಾ?
ಮೇಡಮ್ ಅವರೇ,
ಕ್ಲಾರಿಫಿಕೇಶನ್ ಕೊಡ್ಲಾ ಅಂತ
ನೋಡಿ ಸರ್,
ಮೇಡಮ್ ಅವರೇ, ತಾವೇನ್ ಪದ ಬಳಸಿದ್ರಿ?
ವಿಷಯ ಚರ್ಚೆ ನಡೀತಕ್ಕಂಥ ವಿಷಯ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದು ಅನಿಲ್ ಸರ್ ಮಾತಾಡಿದ್ದು
ಮೇಡಮ್ ಅವರೇ, ಮೇಡಮ್ ಅವರೇ, ತಾವೇನ್ ಪದ ಬಳಸಿದ್ರಿ?
ಕಂಡಮ್ ಮಾತಾಡಬೇಡಿ ನೀವು, ಕಂಡಮ್
ಅಲ್ಲ ಅಲ್ಲ ಸರ್, ವಿಷಯ ಹೇಳಿ
ಮೇಡಮ್ ಅವರೇ,
ಮಾಡಕ್ ಹೋಗ್ಬಿಡಿ ನನ್ನ.
ಅಲ್ಲ, ನೀವು
ಗೊತ್ತಿಲ್ಲ ಅಂತ ಮಾತಾಡಿ ವಾಪಸ್ ತಗೊಳ್ಳಿ ಮೊದಲು ನೀವು,
ಮೇಡಮ್ ಅವರೇ,
ಸರ್
ಮೇಡಮ್ ಅವರೇ,
ವಾಪಸ್ ತಗೋಬೇಕು ನೀವು ಅದನ್ನ.
ನೀವು ಇಂಟರ್ಫಿಯರ್ ಆಗಿ ನಿಲ್ಸಿ ಫಸ್ಟ್. ನೀವು ಇಂಟರ್ಫಿಯರ್ ಆಗಿ ನಿಲ್ಸೋದು ಮಾತಾಡ್ಬೇಕು.
ನಾನು ನೀವು ಮಾತಾಡೋ
ಮೇಡಮ್ ಮೇಡಮ್ ಅವರೇ,
ನೀವು ನೀವು ಮಾತಾಡ್ಬೇಕಾದ್ರೆ ನಾನು ಬಂದಿಲ್ಲ.
ಎಂಟು ಈಗ ನಾನು ಎಂ ಪಿ ಅವರು ಎಂ ಪಿ ಅವ್ರು ಮಾತಾಡಿದ್ರು, ನಿನ್ ಮಾತಾಡಿಲ್ಲ ನಾನು.
ನೀವು ಮಾತಾಡ್ಬೇಕಾದ್ರೆ ನಾನು ಬಂದಿಲ್ಲ. ನಾ- ನಿಮ್ಮ ನಿಮ್ಮ ನಾನು ಮಾತಾಡಿಲ್ಲ, ನಾನು ಇಂಟರ್ಫೇರ್ ಆಗಿಲ್ಲ.
ನನ್ಗೆ ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋ.
ಒಂದ್ ನಿಮಿಷ, ನಾನ್ ಮಾತಾಡ್ಬೇಕಾದ್ರೆ ನೀವು ಮಾತಾಡಂಗಿಲ್ಲ.
ಸರ್, ನಿಮ್ಗೆ ಗೊತ್ತಿಲ್ಲ ಇದು ಮಾತಾಡಿದೆ
ಮೇಡಮ್ ಅವರೇ,
ಸರ್, ಪ್ರಜಾಪ್ರಭುತ್ವ ನಾನ್ ಮಾತಾಡಿ, ನೀವು ಮಾತಾಡಂಗಿಲ್ಲ, ನೀವು ಮಾತಾಡಂಗಿಲ್ಲ, ನೀವು ಮಾತಾಡಂಗಿಲ್ಲ.
ನಾನು. ನೀವು ಮಾತಾಡಿ, ಎಷ್ಟು ಬೇಗ ಮಾತಾಡಿ. ನಿಮ್ಗೆ ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋ.
ಮೇಡಮ್ ಅವರೇ, ಮೇಡಮ್ ಅವರೇ, ನಾವು ಆ, ಒಂದ್ ನಿಮಿಷ ಮೇಡಮ್, ಮೇಡಮ್, ಒಂದ್ ನಿಮಿಷ.
ಬರ್ಲಿ ಬಿಡಿ. ಏನು ಸಭೆನ ಇದು?
ಮೇಡಮ್ ಅವರೇ, ತಾವು ಒಂದು ಮಾತ್ರ ಹೇಳಿದ್ರಿ, ನನ್ನನ್ನ ಬೈಸ್ಕೊಳ್ತೀರಿ ಅಂತ. ನಾವ್ ಯಾರು ಕೂಡ ಒಂದು ಕೆಟ್ಟ ಪದ ಕೂಡ ಬಳಸಿಲ್ಲ.